ಹರೇ ಶ್ರೀನಿವಾಸ. ಶ್ರೀ ವಾದಿರಾಜ ಯತಿವರ್ಯರಿಂದ ವಿರಚಿತವಾದಂತಹ ಸುಂದರಖಾಂಡ. ಎಷ್ಟು ಸಾಹಸವಂತ ನೀನೇ ಬಲವಂತ, ಇಷ್ಟದಾಯಕ ಬಳಿರೆ ಬಳಿರೆ ಹನುಮಂತ, ಅಟ್ಟುವ ಕಳರೆದೆ ಮೆಟ್ಟಿ ತುಳಿದು ತಲೆಗಳ ಕುಟ್ಟಿ ಚೆಂಡಾಡಿದ ದಿಟ್ಟ ನೀನಹುದೋ. ರಾಮರಪ್ಪಣೆಯಿಂದ ಶರಧಿಯನು ದಾಟಿ ಆ ಮಹಾ ಅಸುರೆಯ ಸೀಳಿ ಬಿಸೂಟಿ, ಸ್ವಾಮಿ ಕಾರ್ಯವನ್ನು ಪ್ರೇಮದಿ ನಡೆಸಿದೆ ಈ ಮಹಿಯೊಳು ನಿನಗಾರೈ ಸಾಟಿ. ದೂರದಿಂದ ಸುರನ ಪುರವನೆ ನೋಡಿ ಮನದಿ ರಾಮರ ಸ್ಮರಣೆಯ ಮಾಡಿ, ಹಾರುತ ಹರುಷದಿ ವನದಿ ಲಂಕಿಣಿಯನು ವಾರಿಜಮುಖಿಯನು ಕಂಡು ಮಾತಾಡಿ. ರಾಮರ ಕ್ಷೇಮವ ರಮಣಿಗೆ ಪೇಳಿ ತಾಮಸ ಮಾಡದೆ ಮುದ್ರಿಕೆಯ ನೀಡಿ, ಪ್ರೇಮದಿ ಜಾನಕಿ ಕುರುಹನು ಕೊಡಲಾಗಿ ಆ ಮಹಾವನದೊಳು ಫಲಗಳ ಬೇಡಿ. ಕಣ್ಣಿಗೆ ಪ್ರಿಯವಾದ ಹಣ್ಣನ್ನು ಕೊಯ್ದು ಹಣ್ಣಿನ ನೆವದಲ್ಲಿ ಅಸುರರ ಹೊಯ್ದು, ಫಣ್ಣ ಫಣ್ಣನೆಗೆ ಹಾರಿ ನೆಗೆ ನೆಗೆದಾಡುತ್ತ ಬಣ್ಣಿಸಿ ಅಸುರರ ಬಲವನೆ ಮುರಿದು. ಶೃಂಗಾರವನದೊಳಗಿದ್ದ ರಕ್ಕಸರ ಅಂಗವನಳಿಸಿದ್ಯೋ ಅತಿರಣ ಶೂರ, ನುಂಗಿ ಅಸ್ತ್ರಗಳ ಅಕ್ಷಕುವರನ ಭಂಗಿಸಿ ಬಿಸುಟಿದೆ ಬಂದ ರಕ್ಕಸರ. ದೂರು ಪೇಳಿದರೆಲ್ಲ ರಾವಣನೊಡನೆ ಚೀರುತ್ತ ಕರೆಸಿದ ಇಂದ್ರಜಿತುನನ್ನೇ, ಚೋರ ಕಪಿಯನ್ನೇ ಹಿಡಿದು ತಾರೆನ್ನುತ ಶೂರರ ಕಳಿಸಿದ ನಿಜಸುತನೊಡನೆ. ಪಿಡಿದನು ಇಂದ್ರಜಿತು ಕಡುಕೋಪದಿಂದ ಹಡೆಮುರಿ ಕಟ್ಟಿದ ಬ್ರಹ್ಮಾಸ್ತ್ರದಿಂದ, ಗುಡುಗುಡು ಗುಡುಗುತ್ತ ಕಿಡಿಕಿಡಿ ಆಗುತ್ತ ನಡೆದನು ಲಂಕೆಗೆ ಅಸುರನಿದ್ದೆಡೆಗೆ. ಕಂಡನು ರಾವಣನು ಉದ್ದಂಡ ಕಪಿಯನ್ನು ಮಂಡೆಯ ತೂಗುತ್ತ ಮಾತನಾಡಿಸಿದ, ಭಂಡು ಮಾಡದೆ ಬಿಡೆ ನೋಡು ಕಪಿಯನು ಗಂಡುಗಲಿದುರದುರಿಸಿ ನೋಡಿದನು. ಛಲವ್ಯಾತಕೋ ನಿನಗಿಷ್ಟು ಎಲೆಕೋಡಿಗನೆ, ಮರೆಯದೆ ಹೇಳೋ ನಿನ್ನೊಡೆಯನ ಹೆಸರನ್ನು, ಬಲವಂತ ರಾಮರ ಬಂಟ ಬಂದಿಹೆನೋ ಹಲವು ಮಾತ್ಯಾಕೋ ಹನುಮನು ನಾನು. ಬಡರಾವಣನೆ ನಿನ್ನ ಬಡಿದು ಹಾಕುವೆನು ಎನ್ನೊಡೆಯನಪ್ಪಣೆಯಿಲ್ಲ ಎಂದು ತಾಳಿದೆನು, ಪುಡಿ ಮಾಡುವೆನು ಕುಲ್ಲ ರಕ್ಕಸನೆ ತೊಡುವೆನೋ ನಿನ್ನ ಫಣೆಯ ಅಕ್ಷರವ. ನಿನ್ನಂಥ ದೂತರು ರಾಮರ ಬಳಿಯಲ್ಲಿ ಇನ್ನೆಷ್ಟು ಮಂದಿಗಳುಂಟು ಹೇಳು ನೀ ತ್ವರೆಯ, ನನ್ನಂಥ ದೂತರು ನಿನ್ನಂಥ ಪ್ರೇತರು ಇನ್ನೂರು ಮುನ್ನೂರು ಕೋಟಿ ಕೇಳರಿಯ. ಕಡುಕೋಪದಿಂದ ಕೂಳರಾವಣನು ಸುಡಿರೆಂದ ಬಾಲವ ಸುತ್ತಿ ವಸನವನು ಒಡೆಯನ ಮಾತಿಗೆ ಅಡೆತಡೆ ಇಲ್ಲದೆ ಒಡನೆ ಮುತ್ತಿದರು ಗಡಿಮನೆಯವರು. ತಂದರು ವಸನವ ತಂಡ ತಂಡದಲ್ಲಿ ಒಂದೊಂದು ಮೂಟೆಯ ಎಂಬತ್ತು ಕೋಟಿಯಲಿ, ಚಂದದಿ ಹರಳಿನ ತೈಲದಲ್ಲಿ ನೆನೆಸಿ ನಿಂದ ಹನುಮನುಂ ಬಾಲವ ಬೆಳೆಸುತ್ತ. ಶಾಲು ಶಕಲಾತಿಯು ಸಾಲದೇ ಇರಲು ಬಾಲೆರ ವಸ್ತ್ರವ ಸೆಳೆದು ತಾನೆರಲು, ಬಾಲವ ನಿಲ್ಲಿಸಿ ಬೆಂಕಿಯ ನೆಡುತ್ತಲಿ ಕಾಲಮೃತ್ಯುವ ಕೆಣಕಿದರಲ್ಲೇ. ಕುಣಿಕುಣಿದಾಡುತ್ತ ಕೂಗಿ ಬೊಬ್ಬಿಡುತ್ತ ಇಣಕಿಣಕಿ ನೋಡುತ್ತ ಅಸುರರ ಅಣಕಿಸುತ್ತ, ಝಣ ಝಣ ಝಣರೆನೆ ಬಾಲದ ಗಂಟೆಯು ಮನದಿ ರಾಮರ ಸ್ಮರಣೆಯ ಮಾಡುತ್ತ. ಮಂಗಳಂ ಶ್ರೀ ರಾಮಚಂದ್ರ ಮೂರ್ತಿಗೆ ಮಂಗಳಂ ಸೀತಾದೇವಿ ಚರಣಗಳಿಗೆ ಮಂಗಳವೆನುತ ಲಂಕೆಯನ್ನು ಸುಟ್ಟು ಲಂಘಿಸಿ ಅಸುರನ ಗಡ್ಡಕ್ಕೆ ಹಿಡಿದ.
ಹತ್ತಿತು ಅಸುರನ ಗಡ್ಡ ಮೀಸೆಗಳು, ಸುತ್ತಿತು ಹೊಗೆಯು ಬ್ರಹ್ಮಾಂಡ ಕೋಟಿಗಳು. ಚಿತ್ತದಿ ರಾಮರು ಕೋಪಿಸುವರು ಎಂದು ಚಿತ್ತದಿ ಚಿತ್ರದಿ ನಡೆದನು ಅಸುರನಿದ್ದೆಡೆಗೆ. ಸೀತೆಯ ಕ್ಷೇಮವ ಶ್ರೀರಾಮರಿಗೆ ಪೇಳಿ ಪ್ರೀತಿಲಿ ಕೊಟ್ಟ ಕುರುಹ ಕರದಲ್ಲಿ ತಾಳಿ ಸೇತುವೆ ಕಟ್ಟಿ ಚದುರಂಗ ಬಲ ಸಹಿತ ಮುತ್ತಿತು ಲಂಕೆಯ ಸೂರೆಗೈಯುತಲಿ. ವೆಗ್ಗಳವಾಯಿತು ರಾಮರ ದಂಡು ಮುತ್ತಿತು ಲಂಕೆಯ ಕೋಟೆಯ ಕಂಡು. ಹೆಗ್ಗದ ಕಾಯುವರ ನುಗ್ಗು ಮಾಡುತ್ತಿರೆ ಜಗ್ಗನ ಪೇಳಿದರು ರಾವಣಗಂದು. ರಾವಣ ಮೊದಲಾದ ರಾಕ್ಷಸರ ಕೊಂದು ಭಾವಶುದ್ಧದಲ್ಲಿ ವಿಭೀಷಣ ಬಾಳೆಂದು ದೇವಿ ಸೀತೆಯನೊಡಗೊಂಡು ಅಯೋಧ್ಯದಿ ದೇವಶ್ರೀರಾಮರು ರಾಜ್ಯವಾಳಿದರು. ಶಂಖದೈತ್ಯನ ಕೊಂದೆ ಶರಣು ಶರಣಯ್ಯ ಶಂಖಗಿರಿಯಲಿ ನಿಂದ ಹನುಮಂತರಾಯ. ಪಂಕಜಾಕ್ಷ ಹಯವದನ ಕಟಾಕ್ಷದಿ ಬಿಂಕದಿ ಪಡೆದೆಯೋ ಅಜನ ಪದವಿಯ. ಪಂಕಜಾಕ್ಷ ಹಯವದನ ಕಟಾಕ್ಷದಿ ಬಿಂಕದಿ ಪಡೆದೆಯೋ ಅಜನ ಪದವಿಯ. ಎಷ್ಟು ಸಾಹಸವಂತ ನೀನೇ ಬಲವಂತ ಇಷ್ಟದಾಯಕ ಬಳಿರೆ ಬಳಿರೆ ಹನುಮಂತ. ಅಟ್ಟುವ ಕಳರೆದೆ ಮೆಟ್ಟಿ ತುಳಿದು ತಲೆಗಳ ಕುಟ್ಟಿ ಚೆಂಡಾಡಿದ ದಿಟ್ಟ ನೀನಹುದೋ. ಎಷ್ಟು ಸಾಹಸವಂತ ನೀನೇ ಬಲವಂತ. ಹರೇ ಶ್ರೀನಿವಾಸ. ಶ್ರೀ ವಾದಿರಾಜ ಯತಿವರ್ಯರಿಂದ ವಿರಚಿತವಾದಂತಹ ಸುಂದರಖಾಂಡ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು. ಹರೇ ಶ್ರೀನಿವಾಸ. ಹರಿಸರ್ವೋತ್ತಮ ವಾಯುಜೀವೋತ್ತಮ.